ನಮಸ್ತೆ ಎಲ್ರಿಗೂ, Mother universe ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾವು ಇವತ್ತು ಒಳ್ಳೆಯ ಒಂದು ವಿಷಯನ ತಿಳ್ಕೊಳ್ಳೋಣ. ಅದು ಏನಂತೀರಾ? ನಮ್ಮ ಶಕ್ತಿಯನ್ನು ಬೇರೆಯವರು ಹೀರ್ತಾ ಇರ್ತಾರೆ. ನಾವೇನು ಸಾಧನೆ ಮಾಡ್ಕೊಂಡಿರ್ತೀವೋ, ನಮ್ಮಲ್ಲಿ ಏನು ಶಕ್ತಿಯನ್ನು ನಾವು ಇಟ್ಕೊಂಡಿರ್ತೀವೋ ಅದನ್ನು ಹೀರಕ್ಕಂತಲೇ, ಅದು ಗೊತ್ತಿದ್ದೋ ಗೊತ್ತಿಲ್ಲನೋ ಬೇರೆಯವರಿಗೆ ನಾವು ಕೊಡ್ತಾ ಇದ್ದೀವಿ ಅಥವಾ ಅವರು ಹೀರ್ತಾ ಇದ್ದಾರೆ. ಇದು ಗೊತ್ತಿಲ್ಲದೇ ಆಗ್ತಾ ಇರುತ್ತೆ ಸಾಕಷ್ಟು ಕಡೆ. ಇದಕ್ಕೆ ಏನಂತಾರೆ, ಎನರ್ಜಿ ವ್ಯಾಂಪೈರ್ಸ್ ಅಂತ ಹೇಳ್ತಾರೆ. ನಮ್ಮ ಎನರ್ಜಿಯನ್ನು ಹೀರುವವರಿದ್ದಾರೆ. ಎಲ್ಲೆಲ್ಲಿ ಈ ರೀತಿಯಾಗಿ ನಡೆಯುತ್ತೆ ಅಂತಂದರೆ ನೋಡಿ, ನಮಗೆ ಮನುಷ್ಯ ಅಂದಮೇಲೆ ಕನಿಕರ ಇರುತ್ತೆ, ಅಥವಾ ಒಬ್ಬರ ಬಗ್ಗೆ ಕಾಳಜಿ ತೋರಿಸ್ತೀವಿ ಅಥವಾ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ನಾವೆಲ್ಲರೂ ಮುಂದೆ ಹೋಗ್ತಾ ಇರ್ತೀವಿ. ಇವಾಗ ನಮ್ಮ ಸುತ್ತಮುತ್ತಲಿನವ್ರದ್ದಾಗಿರಬಹುದು ಅಥವಾ ನಮ್ಮ ಮನೆಯವರದೇ ಆಗಿರ್ಬೋದು ಅಥವಾ ಅನ್ನೋನ್ ಪರ್ಸನ್, ನಾವೆಲ್ಲೋ ಹೋಗ್ತಾ ಇರ್ತೀವಿ, ಅನ್ನೋನ್ ಪರ್ಸನ್ ಎಲ್ಲೋ ಹೊರಗಡೆ ಹೋದಾಗ ಯಾರಿಗೋ ಏನೋ ಆಗಿರುತ್ತೆ, ಅಲ್ಲಿ ನಡೀತಾ ಇರುತ್ತೆ. ಅಥವಾ ನಮಗೆ ಗೊತ್ತಿರೋ ಪರ್ಸನ್ನೇ ಆಗಿರಬಹುದು. ಯಾರಿಗೋ ಒಂದು ಸಂದರ್ಭದಲ್ಲಿ ಕಷ್ಟ ಸುಖ ಅಂಥೇಳಿ ಎರಡೂ ಬರ್ತಾನೇ ಇರುತ್ತೆ. ಯಾವತ್ತೂ ಕಷ್ಟನೇ ಇರಲ್ಲ, ಯಾವತ್ತೂ ಸುಖನೇ ಬರಲ್ಲ. ಓಕೆ, ಹೀಗಿದ್ದಾಗ ನಾವೇನು ಮಾಡ್ತೀವಿ ಅಂದರೆ ಎಮೋಷ್ನಲಿ ನಾವು ಗೊತ್ತಿಲ್ಲದೇ ನಮ್ಮ ಎನರ್ಜಿಯನ್ನು ನಾವು ಲಾಸ್ ಮಾಡ್ಕೊಳ್ತಾ ಇರ್ತೀವಿ. ನಮ್ಮ ಎನರ್ಜಿನ ಗೊತ್ತಿಲ್ಲದೇ ಹೇಗೆ ಲಾಸ್ ಮಾಡ್ಕೊಳ್ತೀವಿ ಅಂತಂದರೆ ನೋಡ್ರಿ, ಇಲ್ಲಿ ಎನರ್ಜಿ ವ್ಯಾಂಪೈರ್ಸ್ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಯಾರೋ ಒಬ್ಬ ಮನುಷ್ಯನಿಗೆ ಏನೋ ಆಯಿತು, ಅಥವಾ ನಮ್ಮ ಫ್ರೆಂಡ್ ಅಂದ್ಕೊಳ್ಳಿ, ಗೊತ್ತಿರೋರೇ ಅಂದ್ಕೊಳ್ಳಿ, ಅವ್ರಿಗೆ ಏನೋ ಒಂದು ತುಂಬ ಕಷ್ಟ ಬಂದ್ಬಿಟ್ಟಿದೆ, ಯಾರೋ ಅವರಿಗೆ ನೋವು ಕೊಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ನಾವು ಯಾವತ್ತೋ ಸಿಕ್ಕಿರ್ತೀವಿ, ಅವರಿಗೆ ಮಾತಾಡಿಸ್ತೀವಿ, ಅವ್ರ ಬಗ್ಗೆ ವಿಚಾರಿಸ್ತೀವಿ, ಹೇಗಿದ್ದೀರಾ ಏನು ಅಂತ ಹೇಳಿ, ಏನು ಮಾಡ್ತಾ ಇದ್ದೀರಾ ಇವಾಗೆಲ್ಲ ಅಂತ ಕೇಳ್ತಾ ಇರ್ತೀವಿ. ಅವ್ರು ಹೇಳ್ತಾರೆ, ಅಥವಾ ಫೋನ್ ಮುಖಾಂತರ ಆಗಿರಬಹುದು ಅಥವಾ ಇನ್ನೇನೋ ಎದುರುಗಡೆನೇ ಆಗಿರ್ಬೋದು, ಮಾತಾಡಿಸ್ತಾ ಇರ್ತೀವಿ. ಮಾತಾಡುವಾಗ ಅವರ ತಮ್ಮ ಕೆಲವು ಕಷ್ಟಗಳನ್ನು ಹೇಳ್ಕೊತಾರೆ. ಸ್ವಲ್ಪ ಜಾಸ್ತಿ ಕಷ್ಟನೇ ಇದೆ ಅಂದ್ಕೊಳ್ಳಿ, ನನಗೆ ಹೀಗಾಗಿ ಹೋಗ್ಬಿಡ್ತು, ನನಗೆ ಲೈಫಲ್ಲಿ ಇದಾಗಬಾರ್ದಾಗಿತ್ತು, ಈ ರೀತಿ ಆಗಿಬಿಟ್ಟಿದೆ, ಇದರಿಂದ ನಾನು ತುಂಬ ಸಫರ್ ಆಗ್ತಾಯಿದ್ದೀನಿ, ಎಂಥ ಕಷ್ಟ ಬಂದ್ಬಿಡ್ತು ನನಗೆ, ಇದನ್ನು ಅನುಭವಿಸ್ತಾ ಇದ್ದೀನಿ, ನನಗೆ ಸಾಕಾಗ್ಬಿಟ್ಟಿದೆ, ಇದನ್ನೆಲ್ಲ ಹೇಳ್ತಾರೆ. ಸಡನ್ನಾಗಿ ನಮಗೇನಾಗುತ್ತೆ, ಅಯ್ಯೋ ಪಾಪ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರಲ್ಲ ಇವರು, ಅಯ್ಯೋ ನಿನಗೆ ಹೀಗಾಗಿ ಹೋಗ್ಬಿಡ್ತಾ ಅಂತ ಹೇಳಿ ನಾವು ಸಡನ್ನಾಗಿ ಎಮೋಷ್ನಲ್ಲಿ ಹೋಗ್ಬಿಡ್ತೀವಿ. ಎಮೋಷ್ನಲ್ಲಿ ಅದನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ ನಾವು, ನಮಗೇ ಗೊತ್ತಿರಲ್ಲ.
ಎಮೋಷನಲ್, ಅಯ್ಯೋ ಹೀಗಾಯ್ತಾ ಪಾಪ, ಹೀಗಾಗಬಾರ್ದಾಗಿತ್ತು ಅಂತ ಹೇಳಿ ನಾವು ಅವರನ್ನು ಸಂತೈಸ್ತೀವಿ, ಅವರನ್ನು ಕರುಣೆಯಿಂದ ನೋಡ್ಕೊಳ್ತೀವಿ, ಈ ಪ್ರೀತಿಯಿಂದ ಕೊಡ್ತೀವಿ. ಇಷ್ಟೆಲ್ಲ ಕೊಟ್ಟಾಗ ಏನಾಗುತ್ತೆ ಗೊತ್ತಾ? ಅವರಿಗೊಂದು ಹೆಗಲು ಕೊಟ್ಟಂಗೆ ಇರತ್ತೆ. ನಾವು ಅವರಿಗೊಂದು ಹೆಗಲು ಕೊಟ್ಟಂಗಿರತ್ತೆ. ಒಂದು ಸ್ಟೆಪ್ಪು, ಒಂದೆರಡು ಸ್ಟೆಪ್ಪು ಮೇಲೆ ಹತ್ತಿಸ್ತೀವಿ. ಅಯ್ಯೋ ನಾನು ಇದೀನಿ ಬಿಡು ನಿನಗೆ ಅನ್ನೋ ಥರ ಅವರಿಗೆ ಸ್ಟೆಪ್ಸ್ ಕೊಡ್ತೀವಿ. ಏನಾಗುತ್ತೆ ಅವರಿಗಂದರೆ, ಫಾರ್ ಎಕ್ಸಾಂಪಲ್ ನೋಡಿರಿ, ಯಾರೋ ನಿಮ್ಮ ಫ್ರೆಂಡ್ ಬಂದು ಹೇಳ್ಕೊತಾರೆ, ನನಗೆ ಇಂಥ ಕಷ್ಟ ಆಗಿದೆ, ನನಗೆ ತುಂಬ ಕಷ್ಟಪಡ್ತಾ ಇದ್ದೀನಿ, ನನಗೆ ತುಂಬ ಸಫರ್ ಆಗ್ತಾ ಇದ್ದೀನಪ್ಪ, ನನಗೆ ಏನು ಮಾಡಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ, ಆದರೆ ನಾನು ತುಂಬ ಕಷ್ಟ ಅನುಭವಿಸ್ತಾ ಇದ್ದೀನಿ ಅಂದ್ರೆ, ಅಯ್ಯೋ ದೇವರೇ ನಿನಗೆ ಹೀಗಾಯ್ತಾ ಅಂತೇಳಿ ನೀವೇ ಅಂದ್ಕೊಂಡು ನಿಮಗೆ ಪಾಪ ಅನಿಸುತ್ತೆ, ಕನಿಕರ ತೋರಿಸ್ತಾ ಇರ್ತೀರ. ಆವಾಗಿಂದ ಅಯ್ಯೋ ನಾನಿದ್ದೀನಿ ಬಿಡು, ನೀನು ಏನು ಮಾಡಬೇಡ, ನಿನಗೆ ಹೀಗಾಯ್ತಾ, ನನಗೆ ಹಾಗಾಯ್ತಾ ಅಂತ ಹೇಳಿ ನಾವೆಲ್ಲ ಕರುಣೆ ತೋರಿಸ್ತಾ ಇರ್ತೀವಿ. ನಾನಿದ್ದೀನಿ ಬಿಡು, ಓಕೆ ನಾನಿದ್ದೀನಿ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅನ್ನೋದು ಬೇರೆ ಉದ್ದೇಶ, ಬೇರೆ ವಿಷಯ. ಇಲ್ಲಿ ಅಯ್ಯೋ ಹೀಗಾಯ್ತಾ, ಅರೇ ರೇ ರೇ ಹಂಗಾಯ್ತಾ ಅಂತ ನಾವು ಬಾಯ್ ಬಿಟ್ಬಿಡ್ತೀವಿ. ಅದು ಏನಾಗುತ್ತೆ ಅಂದರೆ, ಎಲ್ಲ ಮತ್ತೇನಾಯಿತು ಮತ್ತೇನಾಯಿತು ಅಂತ ಕೇಳಿದಾಗ ಇಂಟ್ರೆಸ್ಟಿಂದ ನಾವು ಕೇಳಿ ಮತ್ತೆ ಮತ್ತೆ ಏನಾಗುತ್ತೀವಿ ಅಂದರೆ, ಅವರಿಗೆ ಆ ಒಂದು ಭಾರನ ನಾವು ಹೊತ್ಕೊಂಡಂಗೆ ಇರತ್ತೆ. ಅವರಿಗೆ ಅಂಟಿದಂತಹ ನೋವುಗಳು, ಕಷ್ಟಗಳು ಅದು ಕರ್ಮಾನುಸಾರವಾಗಿ ಅವರಿಗೆ ಬಂದಿರತ್ತೆ. ಇಲ್ಲಿ ನಾವೇನು ಮಾಡ್ತಾ ಇರ್ತೀವಿ, ಆ ಭಾರ, ಆ ಕರ್ಮದ ಭಾರನೇ ನಾವು ಹೊತ್ಕೊಂಡಿರ್ತೀವಿ. ಅದು ಒಂದು ಸಮಯ ಅಲ್ಲಿಂದ ಟ್ರಾನ್ಸ್ಫರ್ ಆಗ್ತಾ ಇರತ್ತೆ. ಅವ್ರು ಏನೇನು ಅನುಭವಿಸ್ತಾ ಇದ್ದಾರೋ ಅದನ್ನು ನಾವು ಕೂಡ ಅನುಭವಿಸುವಂತಹ ಒಂದು ಸೇತುವೆಯಾಗಿ ನಮ್ಮ ಹತ್ರ ಬರುತ್ತೆ ಅದು. ಅದಕ್ಕಾಗಿ ಸ್ವಲ್ಪ ಹುಷಾರಾಗಿ ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಅಯ್ಯೋ ಪಾಪ ಕನಿಕರ ಅನ್ನೋದನ್ನು ನಾವು ಕನಿಕರ ಇರಲಿ, ಆದರೆ ಅವರ ಮುಂದೆ ಯಾವತ್ತೂ ವ್ಯಕ್ತಪಡಿಸಬಾರ್ದು. ಅದನ್ನು ತೋರಿಕೆಯಲ್ಲಿ ಕೂಡ ಹೇಳ್ಕೋಬಾರ್ದು, ಯಾವತ್ತು ವ್ಯಕ್ತನೂ ಪಡಿಸ್ಬಾರ್ದು. ಅಥವಾ ಕಣ್ಣಲ್ಲಿ ಕೂಡ ನಮ್ಗೆ ಒಂದು ನಾವು ಕರುಣೆಯಿಂದ ನೋಡ್ತಾ ಇದ್ದೀವಿ, ಕೇಳಿಸ್ಕೊಳ್ತಾ ಇದ್ದೀವಿ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಯಿತು ಅಂದರೆ ಹೇಗಿರುತ್ತೆ ಅಂತಂದರೆ, ಅವ್ರಿಗೆ ಅಯ್ಯೋ ನನ್ನನ್ನು ಕೇಳಕ್ಕೆ ಒಬ್ರು ಇದ್ದಾರಪ್ಪ ಅಂತ, ಓಕೆ ಅವರಿಗೆ ಕಂಫರ್ಟ್ ಆಗಿರ್ತಾರೆ ಅವರು. ಆದರೆ ಅಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇರತ್ತೆ. ಆ ಒಂದು ಕರ್ಮ ನಮಗೂ ಕೂಡ ನಮ್ಮನ್ನು ಎಳೆಯತ್ತೆ, ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇರ್ತೀವಿ ನಾವು, ಅದನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಇರ್ತೀವಿ. ಈ ರೀತಿಯಾಗಿ ನಾವು ಯಾವತ್ತೂ ಅಯ್ಯೋ ಪಾಪ ಅನ್ನೋದನ್ನು ಮರ್ತು ಬಿಡಿ. ಪಕ್ಕಾ ಏನು ಅಂತಂದರೆ, ನಾವು ಅವರು ಎಷ್ಟೇ ನೋವುಗಳು ನಿಮ್ಮ ಹತ್ರ ಹೇಳ್ಕೊಳ್ಳಿ, ಅಯ್ಯೋ ಪಾಪ ಹಾಗಾಯ್ತಾ ನಿಮಗೆ ಅಂತ ಹೇಳಿ ಇನ್ನೇನೇನೋ ಹೇಳಕ್ಕೆ ಹೋಗಬೇಡ್ರಿ. ನೀವು ಹೀಗೆ ಮಾಡಿರಿ ಹಾಗೆ ಮಾಡಿರಿ. ಸೊಲ್ಯೂಷನ್ ಕೊಟ್ಟಾಗ ಏನಾಗುತ್ತೆ ಅಂತಂದರೆ, ಸೊಲ್ಯೂಷನ್ ಇರಬೇಕು. ಆ ಒಂದು ಕನಿಕರದಲ್ಲಿ ನೀವು ಹೇಳ್ತಾ ಇದ್ದಾಗ ಏನಾಗುತ್ತೆ, ಹಂಗಾಯ್ತಾ ಹಿಂಗಾಯ್ತಾ ಅಂದಾಗ ಅವರಿಗೊಂದು ಆ ಭಾರನ ಮತ್ತೆ ನಾವು ಹೊತ್ಕೊಂಡ್ರೆ ಹೇಗಿರುತ್ತೆ, ಅವ್ರಿಗೆ ಭಾರ ಕಡಿಮೆ ಆಯ್ತಲ್ವ, ಆ ಒಂದು ಕಂಫರ್ಟ್ ಝೋನ್ ಅನ್ನೋ ಸಿಕ್ಬಿಡತ್ತೆ ಅವರಿಗೆ. ಎಲ್ಲೋ ಭಾರ ಕಡಿಮೆ ಆದಂಗೆ ಅನಿಸುತ್ತೆ, ಬಟ್ ಅವ್ರಿಗೆ ಕಡಿಮೆ ಆಗುತ್ತೆ, ನಮಗೆ ಆ ಭಾರ ಹೆಚ್ಚಿಗೆ ಆಗುತ್ತೆ. ನಮಗೆ ಗೊತ್ತಿಲ್ಲದೇ ಆ ಒಂದು ಎನರ್ಜಿ ಅವರು ಹೀರ್ಕೊಳ್ತಾ ಇರ್ತಾರೆ, ಅವ್ರಿಗೂ ಗೊತ್ತಿಲ್ಲ, ಬಟ್ ಅವರಿಗೆ ಒಂದು ಕಂಫರ್ಟ್ ಅನ್ನೋದು ಸಿಗತ್ತೆ. ನಾವು ಅವರಿಗೆ ಕಂಫರ್ಟ್ ಆಗಿಬಿಡ್ತೀವಿ. ಹೇಳ್ಕೊಂಡು ಈ ರೀತಿಯಾಗಿ ನಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದಾಗ ನಾವು ಅಯ್ಯೋ ಪಾಪ ಅನ್ನೋದು ಮಾತ್ರ ಇಟ್ಕೋಬೇಡ್ರಿ. ಕರುಣೆಯನ್ನು ತೋರಿಸ್ತಾ ಇದ್ದೀವಿ ಅನ್ನೋದು ಕೂಡ ಮಾಡೋಕ್ಕೆ ಹೋಗ್ಬೇಡ್ರಿ. ಕರುಣೆ ತೋರಿಸಿ, ಓಹೋ ನಿನಗೇನೋ ಇಲ್ಲ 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 ಹೀಗಾಯ್ತಾ ನಿನಗೆ, ಹಾಗಾಯ್ತಾ ನಿನಗೆ, ಎಲ್ಲ ಕೇಳಿಸ್ಕೊಂಡಾಗ ಅವ್ರಿಗೆ ಕಂಫರ್ಟಾಗಿ ನಮಗೂ ಕೂಡ ಆ ಒಂದು ಕರ್ಮಗಳು ಬರ್ತಾ ಇರುತ್ತೆ. ಅವರ ಕರ್ಮಗಳು ನಾವು ಕೂಡ ಅನುಭವಿಸ್ಬೇಕಾಗತ್ತೆ. ಅದರ ಬದಲಾಗಿ ಏನು ಮಾಡಬೇಕು ಅಂತಂದರೆ, ಸುಮ್ಮನೆ ಕೇಳಿಸ್ಕೊಳ್ರಿ, ಅವ್ರು ಏನು ಹೇಳ್ತಿದ್ದಾರೆ ಸುಮ್ಮನೆ ಕೇಳಿಸ್ಕೊಳ್ಳಿ. ಎಮೋಷ್ನಲಿ ನೀವು ಎಲ್ಲೂ ಶೇಕ್ ಆಗಬಾರ್ದು. ಹೌದಾ, ಹಿಂಗಾಯ್ತಾ ಹಂಗಾಯ್ತಾ, ನೋ, ಜಸ್ಟು ನಿಮ್ಮ ಮೈಂಡಿಗೆ ಒಂದು ಡೋರ್ನ ಹಾಕ್ಕೊಳ್ರಿ ಅಂತ ನಾನು ಯಾವಾಗಲೂ ಹೇಳ್ಕೊತೀನಿ. ಜಸ್ಟ್ ಆ ಮೈಂಡ್ ಅದರ ಹೊರಗಡೆ, ಆ ಡೋರ್ ಹೊರಗಡೆ ನಾವು ಅದನ್ನು ನೋಡ್ತಾ ಇರಬೇಕು. ಅವ್ರು ಹೇಳೋದನ್ನು ಆ ದೃಶ್ಯ ಅಲ್ಲಿ ನೋಡ್ತಾ ಇರಬೇಕು. ಅಲ್ಲಿನೇ ಕೇಳಿಸ್ಕೊಂಡು ಓ ಇಷ್ಟೇ ತಿಳ್ಕೊಂಡು ಅವ ನಾವೇನು ಮಾಡಬೇಕು, ಇಮ್ಮಿಡಿಯೇಟ್ ನಮಗೇನಾದರೂ ಹೆಲ್ಪ್ ಮಾಡೋದಾದರೆ ಮಾಡಬೇಕು. ಮಾಡೋಕ್ಕಾಗಿಲ್ಲ ಓಕೆ ಇಷ್ಟೇ ಹೇಳಿ ನಾವು ಧೈರ್ಯ ತಗೋ ಅಂತ ಹೇಳಿ ಒಂದು ಮಾತು ಹೇಳಿ ಅವರಿಗೆ, ಧೈರ್ಯ ತಗೋ, ಧೈರ್ಯ ನಿನ್ನೊಳಗೆ ಇದೆ, ನಿನ್ನೊಳಗೆ ಎಷ್ಟೋ ಶಕ್ತಿ ಇದೆ, ಆ ಧೈರ್ಯ ನೀನಾಗಲೇ ನೀನು ಬೆಳೆಸ್ಕೋಬೇಕು, ಯಾರೂ ಕೊಡೋದಲ್ಲ, ನಿನ್ನೊಳಗಿರುವ ಶಕ್ತಿಯನ್ನು ನೀನು ಉಪಯೋಗಿಸ್ಕೋಬೇಕು. ಈ ಥರ ಕುಂದು ಕೊರತೆಗಳನ್ನು ಹೇಳ್ಕೊಳ್ಳೋದ್ರಿಂದ ಏನೂ ನಿಮಗೆ ಪ್ರಯೋಜನ ಆಗೋದಿಲ್ಲ. ಅದೇನೇ ಹೇಳ್ಕೊಳ್ತಾ ಇರ್ತೀಯ, ಆದರೆ ಧೈರ್ಯ ಮಾತ್ರ ನಿನ್ನಿಂದಲೇ ನೀನು ತೆಗೆದುಕೋಬೇಕು. ಯಾರಿಗೋ ಹೇಳಿದರೆ ಯಾವ ಧೈರ್ಯನೂ ಬರೋದಿಲ್ಲ, ಇನ್ನೂ ನೀನು ಕುಗ್ಗಿ ಹೋಗ್ತೀಯಾ. ಇದನ್ನು ನಿನ್ನೊಳಗಿರುವಂತಹ ಶಕ್ತಿನ ನೀನು ಹೊರಗೆ ತೆಗೆದುಕೊಂಡು ಬಂದರೆ ನಿನ್ನಲ್ಲಿರೋ ಶಕ್ತಿನ ನೀನೇ ಇನ್ನೂ ಹೆಚ್ಚು ಮಾಡ್ಕೋತೀಯ. ಆವಾಗ ಯಾವ ಕಷ್ಟನೂ ನಿನಗೆ ಕಷ್ಟ ಅನಿಸೋದಿಲ್ಲ. ನೋಡು, ನಿನ್ನ ಹತ್ರನೇ ಎಷ್ಟು ಶಕ್ತಿ ಇದೆ, ಅದನ್ನು ನೀನು ಉಪಯೋಗಿಸ್ಕೋ ಅಂತಾಗ ಅವರು ಅವರಲ್ಲಿರುವ ಶಕ್ತಿನ ಹುಡ್ಕಕ್ಕೆ ಹೋಗ್ತಾರೆ. ಹೌದಲ್ಲ, ನಾನು ಏನೋ ಒಂದು ಮಾಡಬೇಕು, ನಾನು ಈ ಧೈರ್ಯನ ತಗೋಬೇಕು ಅಂತ ಹೇಳಿ ಅವರು ಮುಂದೆ ಹೋಗ್ತಾರೆ. ದಯವಿಟ್ಟು ಯಾರು ಅಯ್ಯೋ ಪಾಪ ಅಂತ ಹೇಳಿ ಅವ್ರ ಮುಂದೆನೇ ಕೂತ್ಕೊಂಡು ಎಲ್ಲ ಕೇಳಿಸ್ಕೊಂಡು ಈ ರೀತಿಯಾಗಿ ಹೋಗೋಕ್ಕೆ ಹೋಗಬೇಡ್ರಿ. ನಿಮ್ಮ ಎನರ್ಜಿ ಲಾಸ್ ಆಗ್ತಾ ಇರತ್ತೆ. ಅಷ್ಟೇ ಅಲ್ಲ, ಆ ಕರ್ಮಗಳು ಕೂಡ ಅದು ಟ್ರಾನ್ಸ್ಫರ್ ಆಗ್ತಾ ಇರತ್ತೆ. ನಾವು ಕೂಡ ಅನುಭವಿಸ್ಬೇಕು. ಅವರೇನು ಅನುಭವಿಸೋದಿಲ್ಲ ಅಂತಲ್ಲ, ಆ ಕಂಫರ್ಟ್ ಝೋನ್ ಅವ್ರಿಗೆ ಸಿಗತ್ತೆ, ಮತ್ತು ಆ ಕರ್ಮ ಕೂಡ ಅವರು ಅನುಭವಿಸ್ತಾರೆ. ಜಸ್ಟ್ ಒನ್ ಟೈಮ್ ನಾವು ಕೂಡ ಆ ಕರ್ಮನ ರಿಸೀವ್ ಮಾಡಿಕೊಂಡು ಸ್ವಲ್ಪ ಮಟ್ಟದಲ್ಲಿ ನಾವು ಅದನ್ನು ಅನುಭವಿಸ್ಲೇಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಇದ್ರ ಬಗ್ಗೆ ತಿಳ್ಕೊಳ್ರಿ. ಎಲ್ಲೂ ಕರುಣೆಯನ್ನು ಹೆಚ್ಚು ಇಟ್ಕೊಂಡು ಮಾಡೋದಲ್ಲ, ಮಾಡೋದಾದರೆ ಹೆಲ್ಪ್ ಮಾಡಿ. ಅಯ್ಯೋ ಪಾಪ ಅಂತ ಹೆಲ್ಪ್ ಮಾಡೋಕ್ಕೆ ಹೋಗಬೇಡಿ. ಅಯ್ಯೋ ಪಾಪನ ಸೈಡಿಗಿಡ್ರಿ. ಅವ್ರಿಗೇನಾದರೂ ಹೆಲ್ಪ್ ಮಾಡೋಕ್ಕಾದರೆ, ಅವ್ರ ಕಷ್ಟ ಇತ್ತು ಅಂದರೆ ಒಂದು ನಿಮಗೇನಾದರೂ ನಿಮಗೆ ಹತ್ತಿರ ಹಣ ಇದ್ದರೆ ಹಣ ಕೊಡಿ, ಅಥವಾ ಇನ್ನೇನಾದರೂ ಅವ್ರಿಗೆ ಬೇರೆ ಕೆಲಸಗಳು ಮಾಡಿಕೊಡ್ಬೇಕಾದ್ರೆ ಒಂದು ಸ್ವಲ್ಪ ಮಾಡಿಕೊಡಿ. ಆದರೆ ಅದನ್ನು ಕರುಣೆ ಥರ ಮಾಡೋಕ್ಕೆ, ಅಂದರೆ ಕರುಣೆ ತೋರಿಸ್ತೀನಮ್ಮ, ನೀನೇನು ಯೋಚನೆ ಮಾಡಬೇಡ, ನಾನಿದ್ದೀನಿ ಅನ್ನೋ ಒಂದು ಕಂಫರ್ಟ್ ಝೋನ್ ಅನ್ನೋದು ಅವರಿಗೆ ಅರ್ಥ ಆಗೋದು ಬೇಡ. ಅವರಿಗೆ ಆ ಕಂಫರ್ಟ್ ಸಿಕ್ತು ನನಗೆ ಅನ್ನೋದು ಅವರಿಗೆ ಅನ್ಕೋಬಾರ್ದು. ಅವರು ಜಸ್ಟ್ ಒಂದು ಹೆಲ್ಪ್ ಮಾಡಿ ಮುಂದೆ ಹೋಗ್ತಾ ಇರ್ಬೇಕು. ನಾವು ಇಷ್ಟೇ ಮಾಡಬೇಕಾಗಿರೋದು. ಬೇರೆ ಅತಿಯಾಗಿ ಒಬ್ಬರ ಲೈಫಲ್ಲಿ ಹೋಗಿ ಅವರ ಲೈಫಲ್ಲಿ ನಡೀತಾ ಇರೋದನ್ನು ಯಾವತ್ತೂ ನೀವು ಹೊತ್ಕೋಬೇಡ್ರಿ. ಹೆಲ್ಪ್ ಮಾಡಿರಿ, ಆದ್ರೆ ಅವರಿಗೆ ನೀವು ಕಂಫರ್ಟ್ ಅನ್ನೋ ಥರ ಇರೋಕ್ಕೆ ಹೋಗಬೇಡಿ. ಓಕೆ, ಇಷ್ಟು ಇವತ್ತು ನಾವು ಕಲಿಯೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಹಾಗೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮುಂದಿನ ವಿಡಿಯೋಸ್ನ ನೀವು ಬೇಗ ಬೇಗ ನೋಡ್ಕೋಬಹುದು. Thank you ಎಲ್ರಿಗೂ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.